ಸರ್, ಪ್ರತಿಯೊಬ್ಬರು ನಿಮಗಾಗಿ ಎಷ್ಟು ವೇಟ್ ಮಾಡ್ತಿದ್ದಾರೆ ಅಂದ್ರೆ ನಿಮ್ ವಾಯ್ಸ್ ಕೇಳಿದ ತಕ್ಷಣ ಎಲ್ಲರೂ ಹ್ಯಾಪಿಯಾಗಿ ಕುಣಿದಾಡೋರೆ ಹೆಚ್ಚು ಸರ್, ಪ್ಲೀಸ್.
ಹ್ಮ್. ಹಠಮಾರು ಯಾರು ಹೇಳ? ನೀವೇ. ಹಠವಾದಿಗಳು ಯಾರು ಹೇಳ? ನೀವೇ. ಈ ವರ್ಷ ಇಷ್ಟು ನೆನಪು ಉಳ್ಕೊಳ್ಳೋ ಹಾಗೆ ಈ ಒಂದು ದಿನ, the great December seventeen, ನಾನು ಹುಟ್ಟಿದಬ್ಬದ ದಿನ, ಇದು ನೆನಪಲ್ಲಿ ಉಳಿಬೇಕು ಅಂದ್ರೆ ಇವತ್ತು ಅದಕ್ಕೆ ಕಾರಣ ನೀವೇ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಿಮ್ಮೆಲ್ಲ ನೋಡಿ ಇನ್ನೊಂದಷ್ಟು ಎನರ್ಜಿ, ಪವರ್ ಎಲ್ಲ ಬಂದಷ್ಟು ಖುಷಿ ಆಗುತ್ತೆ ನಿಮ್ಮನ್ನ ನೋಡಿದಾಗ. ಈ ವರ್ಷ ಕಳೆದ ಹಲವಾರು ವರ್ಷಗಳಿಂದ ಬರ್ತ್ಡೇ ಮಾಡ್ಕೋಬಾರ್ದು ಅಂತ ಒಂದು ವಿಷಯ ಇತ್ತು. ಗೊತ್ತು ನಿಮಗೆಲ್ಲ ಯಾಕೆ ಅಂತ. ಯಾವುದೇ ಒಂದು ಕಾರಣಕ್ಕೂ ನಿಮ್ಮನ್ನ ನೋಡಬಾರ್ದು ಅನ್ನೋ ಕಾರಣಕ್ಕಲ್ಲ, ನಮ್ಮ ಪರಿಸ್ಥಿತಿ ಹಾಗಿತ್ತು. ನಮಗೂ ಮನೆ, ಸಂಸಾರ ಕೆಲವು ಇರುತ್ತೆ. ಈ ವರ್ಷನೂ ಮಾಡಬಾರ್ದಾಗಿತ್ತು. ಬಟ್ ಇದು ಯಾರ ಮಾತು ಕೇಳ್ತೀರಾ? ಯಾರ ಮಾತು ಕೇಳಲ್ಲ. ನಿಮ್ಮ ಪ್ರೀತಿನೇ ಎಲ್ಲ, ನೀವೇ ನನಗೆಲ್ಲ, ನಿಮ್ಮಿಂದಲೇ ನಾನು, ನೀವಿರೋ ದಿನ ನಾನು ಇರ್ತೀನಿ, ನಿಮಗೋಸ್ಕರ ನಾನು ದುಡಿತೀನಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. bhageera ನೋಡಿದ್ರ ಇಷ್ಟ ಆಯ್ತಾ? ಎರಡು ವರ್ಷದ ಪ್ರಯತ್ನ, ಎರಡು ವರ್ಷದ ಹಾರ್ಡ್ ವರ್ಕ್ ಅದು. ಇನ್ನೊಂದು ಲಾಸ್ಟ್ ಶೆಡ್ಯೂಲ್ ಇದೆ, ಅದು ಹದಿನೆಂಟು ಹತ್ತೊಂಬತ್ತನೇ ಇಪ್ಪತ್ತನೇ ತಾರೀಕಿಂದ ಶುರು ಆಗ್ತಾ ಇದೆ. ಅದನ್ನ ಮುಗಿಸಿ ಇನ್ನೊಂದು ನಾಲ್ಕರಿಂದ ಐದು ತಿಂಗಳಲ್ಲಿ ಬರೋ ಸಾಧ್ಯತೆಗಳಿದೆ ರಿಲೀಸ್ಗೆ. ಅಪ್ಪ, ಇದು ಯಾವ್ದು ಗ್ಯಾರಂಟಿ ಅಲ್ಲ ಕಣ್ರಪ್ಪ, ಆಮೇಲೆ ನೀವು ನಮ್ಮನ್ನು ಕನ್ಫ್ಯೂಸ್ ಮಾಡಬೇಡಿ. ಇನ್ನೊಂದು ಟ್ರೈಲರ್ ಬರಬೇಕು, ತದನಂತರ ನಿಮ್ಮ bhageera ನಿಮ್ಮಲ್ಲಿ ಬರ್ತಾ ಇದ್ದಾನೆ. ಚಿನ್ನ ಗೀಟು ಎಳೆದೋಗಿದೆ, ವೃತ್ತ ಬರ್ದಾಗೋಗಿದೆ, ಆ ವೃತ್ತಿನಲ್ಲಿರೋದೆಲ್ಲ ನಿಂದೇ. ಈ ಪಾಪದ ಪ್ರಪಂಚದಲ್ಲಿ ನಮ್ಮ ಪ್ರಯಾಣ ಕೊಚ್ಚೆಯಲ್ಲಿ ಹವಾಯಿ ಚಪ್ಪಲ್ ಹಾಕೊಂಡು ನಡೆದಾಗ ನಾವು ಸರಿಯಾಗಿ ನಡೆದ್ರು ಅದು ನಮ್ಮ ಮೇಲೆ ಹಾರದೇ ಇರಲ್ಲ. ಆಮೇಲೆ ಇನ್ನೊಂದು ಯಾವ್ದು ಹೇಳೋಣ? bhageera ಡೈಲಾಗ್ ಹೇಳ, bhageera ಡೈಲಾಗ್ ಕೇಳ್ತೀರಾ?
ಅಷ್ಟೇ bhageera ಡೈಲಾಗು, ಇದಕ್ಕಿಂತ ಜಾಸ್ತಿ ಡೈಲಾಗ್ ಇಲ್ಲ bhageera. ಇದಕ್ಕಿಂತ ಇನ್ನೇನು ನಾನು ಹೇಳಲ್ಲ ಇವತ್ತು. ಇದನ್ನ ಹಠ ಮಾಡ್ಕೊಂಡು ಬರ್ತ್ಡೇ ಮಾಡ್ಕೊತಾ ಇದೀರ, ನಿಮ್ಮನ್ನೆಲ್ಲ ನೋಡಕ್ ಬಂದಿದ್ದೀನಿ. ಬನ್ನಿ, ಕೇಕ್ ಕಟ್ ಮಾಡೋಣ, ಜೊತೆ ಫೋಟೋ ತೆಗೆಸ್ಕೊಳ್ಳೋಣ. ಇನ್ bhageera ಇನ್ bhageera ಎಲ್ಲ ಅದು ರಿಲೀಸ್ ಆದ್ಮೇಲೆ ಎಲ್ಲ ನೋಡಿರುವಂತೆ, ಟೀಸರ್ ಟ್ರೈಲರ್ ನೋಡಿರುವಂತೆ. ಬಟ್ ಒಂದು ಮಾತ್ರ ಹೇಳ್ತೀನಿ, ನಾನು ಮಾತ್ರ ಅಲ್ಲ, ನಮ್ಮ ಇಂಡಸ್ಟ್ರಿ ಇವತ್ತು ಪ್ರತಿಯೊಬ್ಬ ಹೀರೋಗಳಾಗಿರ್ಲಿ, ಹೀರೋಯಿನ್ಗಳಾಗಿರ್ಲಿ, ಪ್ರೊಡ್ಯೂಸರ್ಗಳಾಗಿರ್ಲಿ, ನಿರ್ದೇಶಕರಾಗಿರ್ಲಿ, ಒಂದು ಎಂಟೈರ್ ಟೀಮ್ ಆಗಿರ್ಲಿ, ಈ ಇಂಡಸ್ಟ್ರಿ ಇಲ್ಲಿ ಮಾತ್ರ ಅಲ್ಲ ಗುರು, ಇನ್ನೊಂದು ಲೆವೆಲ್ಗೆ ಕರ್ಕೊಂಡು ಹೋಗ್ಬೇಕು ಅನ್ನೋ ತಯಾರಿ ಆಗೋಗಿದೆ. ಅದಷ್ಟು ನೆರವೇರಬೇಕು ಅಂದ್ರೆ ನಿಮ್ಮ ಪ್ರೀತಿ, ನಿಮ್ಮ ಆಶೀರ್ವಾದ ಮುಖ್ಯ. ನಾವು ಒಳ್ಳೆ ಸಿನಿಮಾ ಕೊಡ್ತೀವಿ. ನನ್ನ ಸಿನಿಮಾ ಮಾತ್ರ ಅಲ್ಲ, ಯಾವುದೇ ಒಳ್ಳೆ ಸಿನಿಮಾ ಬಂದ್ರು ಇಷ್ಟು ದಿನ ನೋಡ್ಕೊಂಡ್ರೆ ಮುಂದಕ್ಕೂ ನೋಡ್ಕೊಳ್ಳಿ, ಎತ್ಕೊಂಡು ಹೋಗೋಣ ಇಂಡಸ್ಟ್ರಿ ಒಟ್ಟಿಗೆ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಬೆಳಗ್ಗೆ ಇನ್ನೊಂದು ಒಳ್ಳೆ ವಿಚಾರ ಆಯ್ತು. ನಮ್ಮ ನಮ್ಮೆಲ್ಲರ ಅಚ್ಚುಮೆಚ್ಚಿನ ನನ್ನ ಅಪ್ಪು ಮಾಮ, ನನ್ನ ಪುನೀತ್ ರಾಜ್ಕುಮಾರ್, ನಮ್ಮೆಲ್ಲರ ಪುನೀತ್ ರಾಜ್ಕುಮಾರ್ ಅವರ ಒಂದು ಪ್ರತಿಮೆ, ಒಂದೇ ಕಲ್ಲಲ್ಲಿ ಕೆತ್ತಿರುವಂತ ಒಂದು ಪ್ರತಿಮೆ ಇದೆ ಯಲಹಂಕಲ್ಲಿ. ಬೆಳಗ್ಗೆ ತಾನೇ ಅನಾವರಣ ಮಾಡ್ಕೊಂಡ್ವಿ, ಅಶ್ವಿನಿ ಅಕ್ಕ, ನಾನು, ವಿಶ್ವನಾಥ್ ಸರ್ ಎಲ್ಲ. ಸೊ ಅದೊಂದು ಒಳ್ಳೆ ಕೆಲಸ ಇವತ್ತು. ನೋಡಿದ್ರ ಎಲ್ಲೇ ಇದ್ರು ನಾನು ಇದೀನಿ ಕಣೋ, ನಾನು ನೋಡ್ಕೊತೀನಿ ಕಣೋ, ನಾನು ನಿನ್ ಜೊತೆಗಿದ್ದೀನಿ ಅಂತ ಹೇಳ್ತಿರೋಷ್ಟು ಒಂದು ಕಾನ್ಫಿಡೆನ್ಸ್ ಎಲ್ಲ ನಿಮ್ಮ ಹತ್ರ ಹಂಚ್ಕೋಬೇಕನ್ನಿಸ್ತು, ಹಂಚ್ಕೋತಾ ಇದ್ದೀನಿ. ನೀವೆಲ್ಲ ಚೆನ್ನಾಗಿದ್ದೀರಾ ಅಲ್ವಾ? ಏನ್ ಬಿಟ್ಟು ಹಾ ಇಲ್ಲ ಬರ್ತಾರೆ. ಅಪ್ಪು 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 ಅಪ್ಪು. ಹೇಳ್ತೀನಿ ಚಿನ್ನ, ನಿನಗೆ ಹೇಳ್ತೀನಿ ಚಿನ್ನ, ಉಗ್ರಂ ವೀರಮ್ಮ ಯಾವಾಗ ನಿನಗೆ ಹೇಳ್ತೀನಿ ಚಿನ್ನ ನಾನು ಬೇಗ. ಈಗ ಸದ್ಯಕ್ಕೆ ಇನ್ನು ಒಳ್ಳೊಳ್ಳೆ ಪಿಕ್ಚರ್ ಬರ್ತದೆ. ಈಗ ಪ್ರಶಾಂತ್ ಅವರು ಸಲಾರ್ ಬರ್ತಾ ಇದೆ, ಈಗ ಅದು ಚೆನ್ನಾಗಿ ಓಡ್ಬೇಕಲ್ವಾ, ಚೆನ್ನಾಗಿ ಓಡ್ಬೇಕಲ್ವಾ, ಅದು ಚೆನ್ನಾಗಿ ನಿಲ್ಲಿಸ್ಕೊಳ್ಳಿ. ಆಮೇಲೆ ಇವಾಗ ಕಾಟೇರ ಬರ್ತಾ ಇದೆ, ಕಾಟೇರ ರಿಲೀಸ್ ಆಗ್ತಾ ಇದೆ, ಅದನ್ನು ನಿಲ್ಲಿಸ್ಕೊಳ್ಳಿ. ಮೊನ್ನೆ ಯಶ್ ಅವ್ರದ್ದು ಟಾಕ್ಸಿಕ್ ಬಂತು, ಅದನ್ನು ನಿಲ್ಲಿಸ್ಕೋಬೇಕು. ಚಿನ್ನ, ಒಂದು ಮಾತ್ರ ಹೇಳ್ತೀನಿ, ಇಲ್ಲಿ ಯಾರು ಕೆಟ್ಟವರಲ್ಲ, ಯಾರು ಒಳ್ಳೆಯವರಲ್ಲ, ಎಲ್ಲ ಪರಿಸ್ಥಿತಿ ಒಳ್ಳೆ ಕೊಡು, ಒಳ್ಳೆ ತಗೋ, give good do good, ಅವ್ರವ್ರ ಗುಡ್ ಅವ್ರವ್ರ ಗುಡ್. ಅಷ್ಟೇ ಜೀವನ. ಎಲ್ಲರೂ ಜೋರಾಗಿ ಹೇಳೋಣ, ಎಲ್ಲರೂ ಖುಷಿಯಾಗಿರೋಣ. ಜೈ ಹಿಂದ್, ಜೈ ಭುವನೇಶ್ವರಿ. Lots of love to each and every one. Thank you.